ಮೈತ್ರಿ ನಾಯಕರಿಗೆ ತಲೆನೋವಾದ channapattana ಟಿಕೆಟ್ ವಿಚಾರ. channapattana ಟಿಕೆಟ್ಗಾಗಿ ಜೆಡಿಎಸ್ ವರಿಷ್ಠರ ಮೇಲೆ ಹೆಚ್ಚಿದ ಒತ್ತಡ. channapattana ಟಿಕೆಟ್ ಪಡೆಯುವಂತೆ ಎಚ್ಡಿಕೆ ಮೇಲೆ ಒತ್ತಡವನ್ನ ಹೇರುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ. Channapattanaದಲ್ಲಿ ಜೆಡಿಎಸ್ ಅಭ್ಯರ್ಥಿಯನ್ನೇ ಕಣಕ್ಕಿಳಿಸಬೇಕು ಅಂತ ಜೆಡಿಎಸ್ನವರು ಪಣ ತೊಟ್ಟಿದ್ದಾರೆ. ಜೆಡಿಎಸ್ನ ಭದ್ರಕೋಟೆ Channapattanaವನ್ನ ಉಳಿಸ್ಕೊಳ್ಳೇಬೇಕು ಅಂತ ಕುಮಾರಸ್ವಾಮಿ ಅವರ ಮೇಲೆ ಒತ್ತಡ ಹೇರುವಂತ ಕೆಲಸವನ್ನ ಆ ಭಾಗದ ನಾಯಕರುಗಳು, ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ಕ್ಷೇತ್ರ ಸಿಗದೇ ಇದ್ರೆ ಪಕ್ಷ ಸಂಘಟನೆ ಹಾಗೂ ಕಾರ್ಯಕರ್ತರಿಗೆ ಸಮಸ್ಯೆ ಆಗತ್ತೆ. ಬಿಜೆಪಿ ಹೈಕಮಾಂಡ್ ಬಳಿ ಚರ್ಚಿಸಿ channapattana ಟಿಕೆಟ್ಗಾಗಿ ಒತ್ತಾಯವನ್ನ ಮಾಡಲಾಗ್ತಾ ಇದೆ. ನಿಖಿಲ್ ಅಥವಾ ಬೇರೆ ಕಾರ್ಯಕರ್ತರು ಸ್ಪರ್ಧಿಸಲಿ ಅಂತ ಜೆಡಿಎಸ್ನವರು ಪಟ್ಟು ಹಿಡಿದು ಕೂತಿದ್ದಾರೆ. ನೋಡಿ, ಈ channapattana ಅನ್ನುವಂಥದ್ದು ಬಿಜೆಪಿಗೂ ಒಂದು ತಲೆನೋವು, ಹಾಗೇನೆ ಜೆಡಿಎಸ್ನವರಿಗೆ ಇದೊಂದು ಪ್ರತಿಷ್ಠಿತೆ ಆಗಿದೆ. ಇದರ ಲಾಭವನ್ನ ಕಾಂಗ್ರೆಸ್ನವ್ರು ಪಡ್ಕೊಳ್ಳೋದಕ್ಕೆ ನೋಡ್ಕೊಳ್ತಾ ಇದ್ದಾರೆ. ಸೊ ಹೀಗಾಗಿ ಈ ವಿಪಕ್ಷ ಏನ್ ತೀರ್ಮಾನವನ್ನ ಕೈಗೊಳ್ಳುತ್ತೆ ಅಂತ ಕಾಂಗ್ರೆಸ್ ನೋಡ್ತಾ ಇದೆ. ಯಾಕಂದ್ರೆ ಇಲ್ಲಿ ಮೈತ್ರಿ ಧರ್ಮವನ್ನ ಪಾಲನೆ ಮಾಡಲೇಬೇಕಾದಂತ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಜೆಡಿಎಸ್ಸು ಇದೆ, ಬಿಜೆಪಿನೂ ಇದೆ. ಆದ್ರೆ ಸಮಸ್ಯೆ ಏನು ಅಂತಂದ್ರೆ ಕುಮಾರಸ್ವಾಮಿ ಅವರು ತಮ್ಮ ಮಗನ ರಾಜಕೀಯ ಭವಿಷ್ಯವನ್ನ ಭದ್ರ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ Channapattanaದಿಂದ ಕಣಕ್ಕಿಳಿಸಬೇಕು ಅಂತ ತೀರ್ಮಾನವನ್ನ ಮಾಡ್ಕೊಂಡಿದ್ದಾರೆ. ಇನ್ನೊಂದ್ ಕಡೆಯಲ್ಲಿ ಸಿಪಿ ಯೋಗೇಶ್ವರ್ ಅವರು ನನಗೇ ಟಿಕೆಟ್ ಬೇಕು ಅಂತ ಪಟ್ಟು ಹಿಡಿದು ಕೂತಿದ್ದಾರೆ. ಅವರು ಕೂಡ ಪ್ರತಿಷ್ಠೆಯ ಕಣವಾಗಿ ಈ ಕ್ಷೇತ್ರವನ್ನ ತೆಗೆದುಕೊಂಡಿದ್ದಾರೆ. ಬಿಜೆಪಿಯ ರಾಜ್ಯದ ನಾಯಕರುಗಳು ನಮಗೂ ಇದಕ್ಕೂ ಸಂಬಂಧವೇ ಇಲ್ಲ, ಹೈಕಮಾಂಡ್ ತೀರ್ಮಾನವೇ ಅಂತಿಮ ತೀರ್ಮಾನ, ನೀವು ಏನು ಬೇಕಾದ್ರೂ ಮಾಡಿ ಅಂತ ಹೇಳ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಈ ಒಂದು ಕ್ಷೇತ್ರ ಇದೀಗ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಸಿಪಿ ಯೋಗೇಶ್ವರ್ ಅವರ ನಡೆಗೇನು, ಕುಮಾರಸ್ವಾಮಿ ಅವರ ನಡೆಗೇನು, ಹೈಕಮಾಂಡ್ ಏನ್ ತೀರ್ಮಾನವನ್ನ ಕೈಗೊಳ್ಳುತ್ತೆ? ಯಾಕಂದ್ರೆ ಒಂದು ಕಾಲದಲ್ಲಿ ಈ ಹಿಂದೆ ಈ ಸರ್ಕಾರ ಪತನವಾಗಿ ಬಿಜೆಪಿ ಸರ್ಕಾರ ರಚನೆ ಆಗೋದಕ್ಕೆ ಕಾರಣವಾದವರು ಅಥವಾ ಅದರ ಹಿಂದಿನ ರೂವಾರಿ ಸಿಪಿ ಯೋಗೇಶ್ವರ್ ಅಂತ ಕರೆಸ್ಕೊಳ್ತಾ ಇದ್ರು. ಅಂತ ಸಿಪಿ ಯೋಗೇಶ್ವರ್ ಅವರಿಗೆ ಸ್ಥಾನಮಾನಗಳು ಸಿಗಬೇಕು ಅನ್ನೋದು ಒಂದ್ ಕಡೆಯಲ್ಲಿ ಬಿಜೆಪಿಯಲ್ಲೇ ಇರುವಂತ ಕೆಲವರು ವಾದ ಆಗಿದೆ. ಇನ್ನೊಂದ್ ಕಡೆಯಲ್ಲಿ ಈಗ ಕುಮಾರಸ್ವಾಮಿ ಅವರ ವರ್ಚಸ್ಸು ಜಾಸ್ತಿ ಆಗಿದೆ, ಕಾರಣ ಅವರು ಕೇಂದ್ರ ಸಚಿವ. ಹೀಗಿರ್ಬೇಕಾದ್ರೆ ಬಿಜೆಪಿಯ ಹೈಕಮಾಂಡ್ನ ನಾಯಕರು ರಾಜ್ಯದ ವಿಚಾರ ಬಂದಾಗ ಬಿಜೆಪಿ ನಾಯಕರಿಗಿಂತ ಹೆಚ್ಚಾಗಿ ಕುಮಾರಸ್ವಾಮಿ ಅವರ ಜೊತೆಗೆ ಸಂಪರ್ಕದಲ್ಲಿದ್ದಾರೆ, ಕುಮಾರಸ್ವಾಮಿ ಅವರನ್ನ ಕೇಳಿ ಸಲಹೆಗಳನ್ನ ಪಟ್ಕೊಳ್ತಾ ಇದ್ದಾರೆ ಅನ್ನೋದನ್ನು ಈ ಹಿಂದೆ ಹೇಳಲಾಗ್ತಾ ಇತ್ತು. ಹೀಗಾಗಿ ಕುಮಾರಸ್ವಾಮಿ ಅವರು ತನ್ನ ವರ್ಚಸ್ಸು ಹೈಕಮಾಂಡ್ ಮಟ್ಟದಲ್ಲಿ ಹೇಗಿದೆ ಅನ್ನೋದನ್ನ ಬಿಜೆಪಿಗೂ ತೋರಿಸ್ಬೇಕು, ಕಾಂಗ್ರೆಸ್ಗೂ ತೋರಿಸ್ಬೇಕು, ಕಾರ್ಯಕರ್ತರಿಗೂ ತೋರಿಸ್ಬೇಕು. ಅದರ ಜೊತೆಗೆ ಈಗಾಗಲೇ ಜೆಡಿಎಸ್ನ ಅಳಿವು ಉಳಿವಿನ ಪರಿಸ್ಥಿತಿ ಅಂತ ಈ ವಿಧಾನಸಭಾ ಚುನಾವಣೆ, ಲೋಕಸಭಾ ಚುನಾವಣೆಯಲ್ಲಿ ಹೇಳಲಾಗ್ತಿತ್ತು. ಕಾರಣ ಪ್ರಜ್ವಲ್ ಮತ್ತು ಸೂರಜ್ ವಿಚಾರದಲ್ಲಿ ಜೆಡಿಎಸ್ ಬಹಳಷ್ಟು ಅನುಭವಿಸಿದೆ. ರೇವಣ್ಣ ಅಂಡ್ ಫ್ಯಾಮಿಲಿಯಿಂದ ಜೆಡಿಎಸ್ಗೆ ಬಹಳಷ್ಟು ಮುಜುಗರ ಆಗಿದೆ. ಈ ಸಂದರ್ಭದಲ್ಲಿ ತಮ್ಮ ಪುತ್ರನಿಗೆ ರಾಜಕೀಯ ಅಖಾಡವನ್ನ ಭದ್ರ ಮಾಡಿಕೊಳ್ಳುವಂತ ಅನಿವಾರ್ಯತೆ ಕುಮಾರಸ್ವಾಮಿ ಅವ್ರಿಗೂ ಇದೆ.
ಕಾರ್ಯಕರ್ತರು ಕೂಡ ಅದನ್ನೇ ಹೇಳ್ತಾ ಇರೋದು. channapattana ಅಂತ ಅಂದ್ರೆ ಇದು JDSನ ಭದ್ರಕೋಟೆ. ಈಗೇನಾದ್ರೂ ನಾವು ಇದನ್ನ BJPಗೆ ಬಿಟ್ಕೊಟ್ವಿ ಅಂತ ಅಂದ್ರೆ ಸಮಸ್ಯೆ ಆಗತ್ತೆ ಮತ್ತು ನಮ್ಮ ಕಾರ್ಯಕರ್ತರಿಗೂ ಕೂಡ ಬೇಸರ ಆಗತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಚನ್ನಪಟ್ಟಣವನ್ನ ಬಿಟ್ಕೊಡ್ಲೇಬೇಡಿ ಅಂತ JDSನ ಸ್ಥಳೀಯ ನಾಯಕರು ಕುಮಾರಸ್ವಾಮಿ ಅವರ ಮೇಲೆ ಒತ್ತಡ ಹೇರುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿಯೇ ಈ ಒಂದು ಕ್ಷೇತ್ರ ಸಾಕಷ್ಟು ಮಹತ್ವವನ್ನು ಪಡ್ಕೊಳ್ತಾ ಇದೆ ಈ ಬೈ ಎಲೆಕ್ಷನ್ ಅಲ್ಲಿ.